Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ. ಅಶೋಕ್ ಚೌಹಾನ್ ಹುತಾತ್ಮ ಯೋಧರ ಮನೆಗಳನ್ನ ಕಳ್ಳತನ ಮಾಡಿದ್ದಾರೆ. ಹುತಾತ್ಮ ಯೋಧರ ವಿಧವಾ ಪತ್ನಿಯರ ಮನೆಗಳನ್ನ ಕದ್ದು ತನ್ನ ನಾದಿನಿಗೆ, ತನ್ನ ಅತ್ತೆಯ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ. ಇಂತಹ ಅಶೋಕ್ ಚೌಹಾನ್ ಚೌಕಿದಾರನಾಗಲು ಸಾಧ್ಯವೇ? ಆ ಅಶೋಕ್ ಚೌಹಾನ್ಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಕೊಟ್ಟು Congress ಪಕ್ಷ ರಿವಾರ್ಡ್ ಕೊಟ್ಟಿದೆ. ಹೀಗಂತ ಹೇಳಿದ್ದು ಮೋದಿ ಸಾಹೇಬ್ರು. ಇವಿಷ್ಟು ಮಾತುಗಳು ನಮ್ಮ ಮೋದಿ ಸಾಹೇಬ್ರ ಬಾಯಿಂದ ಹೊರಬಂದ ಅಣಿಮುತ್ತುಗಳು. 2014ರ ಮಾರ್ಚ್ 30ರಂದು ಮೋದಿಯವರು ಪ್ರಧಾನಿ ಅಭ್ಯರ್ಥಿಯಾಗಿ ಚಂಡೀಗಢದಲ್ಲಿ ಚುನಾವಣಾ ಪ್ರಚಾರ ಮಾಡ್ತಿರ್ಬೇಕಾದ್ರೆ ಮಹಾರಾಷ್ಟ್ರದ ಮಾಜಿ ಸಿಎಂ ಅಶೋಕ್ ಚೌಹಾನ್ ಅವರ ಹೆಸರೆತ್ತಿ ವಾಗ್ದಾಳಿ ನಡೆಸಿದ್ರು. ಆದರ್ಶ ಹೌಸಿಂಗ್ ಸೊಸೈಟಿ ಹಗರಣ ಸಂಬಂಧ ಅಶೋಕ್ ಚೌಹಾನ್ ಅವರನ್ನ ಕಳ್ಳ ಎಂದು ಜರೆದಿದ್ರು. ಅವರಿಗೆ ಎಂಪಿ ಟಿಕೆಟ್ ಕೊಟ್ಟಿದ್ದನ್ನ ಭ್ರಷ್ಟಾಚಾರಕ್ಕೆ Congress ಕೊಟ್ಟ ರಿವಾರ್ಡ್ ಎಂದು ಬಣ್ಣಿಸಿದ್ರು. ಆದ್ರೆ 10 ವರ್ಷದಲ್ಲಿ ಅದೇ ಕಳ್ಳ ಅಶೋಕ್ ಚೌಹಾನ್ ಮೋದಿಯವರ ಪಾಲಿಗೆ ಉತ್ತಮನಾಗಿ ಕಂಡಿದ್ದಾರೆ. ಅವತ್ತು ಅಶೋಕ್ ಚೌಹಾನ್ಗೆ Congress ರಿವಾರ್ಡ್ ಕೊಟ್ಟಿದ್ರೆ ಮೋದಿಯವರೀಗ ಅಶೋಕ್ ಚೌಹಾನ್ಗೆ ಅದಕ್ಕಿಂತ ದೊಡ್ಡ ರಿವಾರ್ಡ್ ಕೊಟ್ಟಿದ್ದಾರೆ. BJP ಸೇರಿದ ಮರುದಿನವೇ ರಾಜ್ಯಸಭೆಗೆ ಕಳಿಸ್ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ಮಾಜಿ ಸಿಎಂ ಅಶೋಕ್ ಚೌಹಾನ್ ಮೊನ್ನೆ Congress ತೊರೆದು BJP ಸೇರಿದ್ದಾರೆ. ಮರುದಿನವೇ ಅವರನ್ನ ರಾಜ್ಯಸಭೆಗೆ ಮಹಾರಾಷ್ಟ್ರದಿಂದ ನಾಮಿನೇಟ್ ಮಾಡಲಾಗಿದೆ. ಅವತ್ತು ಅಶೋಕ್ ಚೌಹಾನ್ಗೆ Congress ಟಿಕೆಟ್ ಕೊಟ್ಟಿದ್ದನ್ನ ಕಳ್ಳನಿಗೆ ಟಿಕೆಟ್ ಕೊಟ್ಟು ಭ್ರಷ್ಟಾಚಾರಕ್ಕೆ ರಿವಾರ್ಡ್ ಕೊಡಲಾಗಿದೆ ಎಂದು ಜರೆದಿದ್ದ ಮೋದಿಯವರೇ ಈಗ ಅದೇ ಕಳ್ಳ ಅಶೋಕನಿಗೆ ದೊಡ್ಡ ಅವಾರ್ಡ್ ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಆತ್ಮವಂಚನೆ ಯಾವುದಿದೆ? ಇವರಿಗಿಂತ ದೊಡ್ಡ ನಯವಂಚಕರು ಯಾರಿದ್ದಾರೆ? BJP ಪಕ್ಷ ಭ್ರಷ್ಟಾಚಾರವನ್ನ ತೊಳೆಯುವ ಎಂಥ ವಾಷಿಂಗ್ ಮೆಷಿನ್ ಅಂದ್ರೆ, ಹುತಾತ್ಮ ಯೋಧರ ಪತ್ನಿಯರ ಮನೆಗಳನ್ನ ಕದ್ದವರು ಆ ಪಕ್ಷಕ್ಕೆ ಹೋಗಿ ಸೇರ್ಕೊಂಡ್ರೆ ಸಾಕು, ಆ ಕಳ್ಳರು ಪ್ರಾಮಾಣಿಕರಾಗ್ತಾರೆ, ಆ ಭ್ರಷ್ಟರು ನೀತಿವಂತರಾಗ್ತಾರೆ, ಆ ದೇಶದ್ರೋಹಿಗಳು ದೇಶ ಪ್ರೇಮಿಗಳಾಗಿ ಬದಲಾಗ್ತಾರೆ. ಅಶೋಕ್ ಚೌಹಾನ್ ಒಬ್ಬರೇ ಅಲ್ಲ, 2014ಕ್ಕಿಂತ ಮುಂಚೆ ಬಿಜೆಪಿಯವರ ಪಾಲಿಗೆ ಭ್ರಷ್ಟರಾಗಿದ್ದ, ದುಷ್ಟರಾಗಿದ್ದ, ಕಳ್ಳರಾಗಿದ್ದ ಹಲವು ರಾಜಕಾರಣಿಗಳು BJP ಸೇರಿದ ಬಳಿಕ ಶುಭ್ರರಾಗಿದ್ದಾರೆ. ಅವರ ಪಟ್ಟಿ ತುಂಬಾ ದೊಡ್ಡದಿದೆ. ಅಸ್ಸಾಮಿನ ಹೇಮಂತ್ ಬಿಸ್ವಾ ಶರ್ಮಾ ಅವರನ್ನ ಈ ಮೋದಿ ಮತ್ತು ಅಮಿತ್ ಶಾ ಅವರು 2015ರವರೆಗೆ ಕಳ್ಳ, ಸುಳ್ಳ, ಭ್ರಷ್ಟ ಅಂತ ಕರೀತಾ ಇದ್ರು. ಅದೇ ಹೇಮಂತ ಈಗ ಮೋದಿ ಜೊತೆಯಲ್ಲಿದ್ದಾರೆ. ಯಾವ ಹಿಮಂತ್ ಬಿಸ್ವಾ ಶರ್ಮಾ ಅವರನ್ನ ಕಳ್ಳ ಅಂತ ಕರೀತಾ ಇದ್ರು, ಅದೇ ಕಳ್ಳನನ್ನ ಇವರು ಅಸ್ಸಾಮಿನ ಸಿಎಂ ಮಾಡಿದ್ದಾರೆ.
ಇನ್ನು ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಜೊತೆಯಲ್ಲಿದ್ದ ಸುವೇಂದು ಅಧಿಕಾರಿಯನ್ನ ಕೂಡ ಇವರು ಕಳ್ಳ ಅಂತ ಕರೀತಾ ಇದ್ರು. ಅವರು ಕೂಡ ಈಗ ಮೋದಿ ಜೊತೆಯಲ್ಲಿದ್ದಾರೆ. ಬಂಗಾಳದ BJP ಯ ಟಾಪ್ 1 ಲೀಡರ್ ಆಗಿದ್ದಾರೆ. ಮಹಾರಾಷ್ಟ್ರದ ಅಜಿತ್ ಪವಾರ್ ಕೂಡ ಇತ್ತೀಚಿನ ತನಕ BJP ಯವರಿಗೆ ಕಳ್ಳನಾಗಿದ್ರು. ಅದೇ ಅಜಿತ್ ಪವಾರ್ BJP ಜೊತೆ ಮೈತ್ರಿ ಮಾಡಿಕೊಂಡ ಬಳಿಕ ಆ ಕಳ್ಳನಿಗೆ ಇವರು DCM post ಕೊಟ್ಟಿದ್ದಾರೆ. ಅದೇ ಮಹಾರಾಷ್ಟ್ರದ ಮತ್ತೊಬ್ಬ ನಾಯಕ ನಾರಾಯಣ ರಾಣೆ ಕೂಡ ಒಂದು ಕಾಲದಲ್ಲಿ ಇವರಿಗೆ ಕರಪ್ಟ್ ಆಗಿದ್ರು. ಅದೇ ಭ್ರಷ್ಟ ರಾಣೆ ಇವತ್ತು ಮೋದಿ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ. ಇನ್ನು ಮಹಾರಾಷ್ಟ್ರದ Congress ಶಾಸಕ ಬಾಬಾ ಸಿದ್ದಿಕಿ ಮತ್ತು ಮಾಜಿ ಸಂಸದ ಮಿಲಿಂದ್ ದಿಯೋರಾ ಅವರನ್ನ BJP ಯವರು ಭ್ರಷ್ಟರು ಅಂತ ಇದ್ರು. ಈಗ ನೋಡಿದ್ರೆ ಅವರಿಬ್ಬರು BJP ಯ ಮೈತ್ರಿಯಲ್ಲಿರುವ NCP ಮತ್ತು ಶಿವಸೇನೆಯನ್ನ ಸೇರಿಕೊಂಡಿದ್ದಾರೆ. ಇನ್ನು ಮಧ್ಯಪ್ರದೇಶದ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಸಹ Congress ನಲ್ಲಿರುವ ತನಕ ಮೋದಿಯವರಿಗೆ ಭ್ರಷ್ಟರಾಗಿ ಕಂಡಿದ್ರು. ಬಳಿಕ ಅದೇ ಸಿಂಧಿಯಾ ಅವರನ್ನ BJP ಕರೆದು ಮಂತ್ರಿ ಸ್ಥಾನ ಕೊಟ್ಟಿದೆ. ಪಂಜಾಬ್ನ ಮಾಜಿ ಸಿಎಂ ಅಮರಿಂದರ್ ಸಿಂಗ್ ಅವರನ್ನ ಇವರು ಭ್ರಷ್ಟ ಅಂತ ಇದ್ರು. ಅವರು ಕೂಡ ಈಗ BJP ಗೆ ಸುಭಗರಾಗಿದ್ದಾರೆ. ಇನ್ನು ಆಂಧ್ರ ಪ್ರದೇಶದ ಮಾಜಿ ಸಿಎಂ ಕಿರಣ್ ರೆಡ್ಡಿ BJP ಸೇರಿದ ಬಳಿಕ ಅವರ ಭ್ರಷ್ಟಾಚಾರದ ಕೊಳೆ ತೊಳೆದು ಹೋಗಿದೆ. ನಮ್ಮ ಕರ್ನಾಟಕದ ಮಾಜಿ ಸಿಎಂ SM Krishna ಕೂಡ ಭ್ರಷ್ಟ ಅಂತ ಒಂದು ಕಾಲದಲ್ಲಿ BJP ಯವರು ಹೇಳ್ಕೊಂಡು ತಿರುಗಾಡ್ತಾ ಇದ್ರು. ಅವರು ಕೂಡ ಈಗ BJPಯಲ್ಲಿದ್ದಾರೆ. ಇನ್ನು BJP ಸೇರಿರೋ ಉತ್ತರ ಪ್ರದೇಶದ ಮಾಜಿ ಸಿಎಂ ದಿವಂಗತ ND Tiwari, ಗೋವಾದ ಮಾಜಿ ಸಿಎಂಗಳಾದ ದಿಗಂಬರ ಕಾಮತ್, ರವಿ ನಾಯ್ಕ್, ಉತ್ತರಾಖಂಡದ ಮಾಜಿ ಮುಖ್ಯಮಂತ್ರಿ ವಿಜಯ ಬಹುಗುಣ, ಅರುಣಾಚಲ ಪ್ರದೇಶದ ಸಿಎಂ ಪೇಮಾ ಖಂಡು, ಹಾಗೆ ಮೋದಿಯವರನ್ನ ಬೆಂಬಲಿಸ್ತಾ ಇರುವ ಗುಲಾಂ ನಬಿ ಆಜಾದ್, ಇವರೆಲ್ಲರ ಮೇಲೆ BJP ಯವರು ದಿನನಿತ್ಯ ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ರು. ಇವಾಗ ನೋಡಿದ್ರೆ ಇವರೆಲ್ಲರೂ ಮೋದಿ ಜೊತೆಗಿದ್ದಾರೆ. ಯಾರನ್ನ ಇವರು ಲೂಟಿಕೋರರು ಅಂತ ಇದ್ರೋ ಅವರನ್ನ ಮೋದಿಯವರು ತಮ್ಮ ಪಕ್ಕದಲ್ಲಿಟ್ಟುಕೊಂಡಿದ್ದಾರೆ. ಕಳೆದ ಅಸೆಂಬ್ಲಿ ಚುನಾವಣೆ ತನಕ ಕರ್ನಾಟಕದ JDS ಪಕ್ಷ ಮತ್ತು ದೇವೇಗೌಡರ ಕುಟುಂಬದ ವಿರುದ್ಧವೂ ಮೋದಿ ಮತ್ತು BJP ಯವರು ವಾಗ್ದಾಳಿ ನಡೆಸ್ತಾ ಇದ್ರು, ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ರು. ಈಗ ನೋಡಿದರೆ ದೇವೇಗೌಡರ ಕುಟುಂಬಸ್ಥರು ಮತ್ತು ಮೋದಿಯವರು ಕೈ ಕೈ ಹಿಡಿದುಕೊಂಡು ಜೋಕಾಲಿ ಆಡ್ತಾ ಇದ್ದಾರೆ. ಸದ್ಯ ಮಧ್ಯಪ್ರದೇಶದ Congress ನಾಯಕ ಕಮಲ್ನಾಥ್ ಮತ್ತು ಅವರ ಮಗ ಕೂಡ BJP ಯ ಬಾಗಿನಲ್ಲಿ ನಿಂತಿದ್ದಾರೆ. ಈ ಕಮಲ್ನಾಥ್ ವಿರುದ್ಧ ಮೋದಿಯವರು ಏನೆಲ್ಲ ಆರೋಪ ಮಾಡಿದ್ದರು ಅಂದ್ರೆ ಅದನ್ನ ಹೇಳೋಕೆ ತಾಸುಗಟ್ಟಲೆ ಸಮಯ ಬೇಕಾಗ್ಬೋದು. ಸಿಕ್ಕರ ಹಂತಕ ಅಂತ ಜರೆದಿದ್ರು, ಭ್ರಷ್ಟಾಚಾರಿ ಅಂತ ಆರೋಪಿಸಿದ್ರು. ಈಗ ನೋಡಿದ್ರೆ ಕಮಲ್ನಾಥ್ ಅವರಿಗೆ ಡೋರ್ ಓಪನ್ ಇದೆ ಅಂತ BJP ಆಫರ್ ಕೊಡ್ತಾ ಇದೆ. ನಿಜಕ್ಕೂ BJP ಭ್ರಷ್ಟರನ್ನ ತೊಳೆದು ಕ್ಲೀನ್ ಮಾಡುವ ಹೈಟೆಕ್ ವಾಷಿಂಗ್ ಮಿಷಿನೇ ಇರಬೇಕು. ಇಲ್ಲಾಂದ್ರೆ ಸೂರ್ಯ ಮುಳುಗಿ ಉದಯಿಸುವುದರ ಒಳಗೆ ಭ್ರಷ್ಟರು ಪ್ರಾಮಾಣಿಕರಾಗಲು ಸಾಧ್ಯವಿಲ್ಲ, ದೇಶದ್ರೋಹಿಗಳು ದೇಶಪ್ರೇಮಿಗಳಾಗಲು ಸಾಧ್ಯವಿಲ್ಲ. ಸದ್ಯ ನಮ್ಮಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಎಷ್ಟೇ ಭ್ರಷ್ಟಾಚಾರ ಮಾಡಿರ್ಲಿ ಅವರು ಹೋಗಿ BJP ಸೇರಿಕೊಂಡ್ರಾಯ್ತು, ಅಲ್ಲಿ ಅವರಿಗೆ ಭ್ರಷ್ಟಾಚಾರದಿಂದ ಕ್ಲೀನ್ ಚಿಟ್ ಸಿಗುತ್ತೆ.
ಆಮೇಲೆ EDಯು ಬರಲ್ಲ, ITಯು ಬರಲ್ಲ, CBIನೂ ಬರಲ್ಲ, ಕೇಸು ಉಳಿಯಲ್ಲ, ಜೈಲಿಗೂ ಹೋಗ್ಬೇಕಾಗಿಲ್ಲ, ಕಾನೂನು ಸಂಕಷ್ಟಗಳು ಕೂಡ ಎದುರಾಗಲ್ಲ. BJP ಸೇರ್ಪಡೆಯಾಗಿ ಜೈ ಮೋದಿ ಅಂತ ಹೇಳಿದ್ರೆ ಸಾಕು, ಎಂತಹ ಭ್ರಷ್ಟರು ಕೂಡ ಈ ದೇಶದಲ್ಲಿ ಬಚಾವಾಗಬಹುದು. ಇದು ಮೋದಿಯವರ ಗ್ಯಾರಂಟಿ. ಇದು ಇವತ್ತಿನ Prasthutha News and views. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.